ಇಲ್ಲ, ಖುಷಿ ಕೊಡ್ತಾ ಇದೆ. ಜನ ಎಲ್ಲ ತುಂಬ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಬೇಸಸ್ಸಲ್ಲಿ ಇಷ್ಟ ಆಗ್ತಾ ಹೋಗ್ತಾ ಇದೆ. ಹೌದು, ಅದು ತುಂಬಾ ಖುಷಿ ಆಯಿತು. ಇಷ್ಟು ಜನ ಬಂದರು ನಮ್ಮ ಪ್ರೀಮಿಯರ್ಗೆ, ಇಷ್ಟು ಜನ ಬಂದಿದ್ದು ಕೂಡ ಖುಷಿ ಆಯಿತು. ಜೊತೇಲಿ ನೀವು ಮೀಡಿಯಾಗಳೆಲ್ಲ ಬಂದು ನಮಗೆ ಹೊಸಬ್ರ ಸಿನಿಮಾಕ್ಕೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿರೋದು ಕೂಡ ಖುಷಿ ಇದೆ. ಹಂಗೆ ನವಂಬರ್ ಏಳಕ್ಕೆ ಎಲ್ಲ ಜನನೂ ನೋಡ್ತಾರೆ ಅನ್ನೋ ಕೂಡ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದ್ದಾವೆ, ಕಾಯ್ತಾ ಇದೀವಿ. ಹೌದು ಮೇಡಮ್, ಅದಕ್ಕೆಲ್ಲ ಆ, ಕಾರಣ ನಮ್ಮ ಟೈಗರ್ ಶಿವು ಮಾಸ್ಟರ್ ಅವ್ರ ತಮ್ಮ ಬಾಲ ಅಂತ ಇದ್ದಾರೆ, ಬಾಲ ಮಾಸ್ಟರು. ಅವ್ರ ಹತ್ರ ಒಂದು ಸಿಕ್ಸ್ ಮಂತ್ಸ್ ಪ್ರಿಯರಿಂದಾನೇ ಟ್ರೈನ್ ಮಾಡಿದ್ದಕ್ಕೆ ಈ ಥರ ಒಂದು ಬಂತು. ಜೊತೆಗೆ ನಮ್ಮ ಸಾಗರ್ ಮಾಸ್ಟರು ಮತ್ತು ಶಿವು ಮಾಸ್ಟರು ಇಬ್ಬರು ಫೈಟ್ ಮಾಡ್ಸಿದ್ದಾರೆ ಈ ಸಿನಿಮಾದಲ್ಲಿ. ಅವರಿಂದನೇ ಇದೊಂದು ಸ್ಕ್ರೀನ್ ಮೇಲೆ ಇಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬೋದು. ಇಲ್ಲ, ಎಲ್ಲರೂ ಒಬ್ಬೊಬ್ರು ಎಲ್ಲರೂ ಚೆನ್ನಾಗೇ ಹೇಳ್ತಾ ಇದ್ದಾರೆ. ಒಬ್ಬೊಬ್ರು ಫೈಟ್ ಇಷ್ಟ ಆಗ್ತಾ ಇದೆ, ಒಬ್ಬೊಬ್ರಿಗೆ ಡ್ಯಾನ್ಸ್ ಆಗ್ತಾ ಇದೆ, ಒಬ್ಬೊಬ್ರಿಗೆ ಆ್ಯಕ್ಟಿಂಗ್ ಆಗ್ತಾ ಇದೆ. ಆ, ಎಲ್ಲರೂ ಒಂದು ಒಳ್ಳೆ ಒ- ಒಳ್ಳೆ ರಿವ್ಯೂಗಳನ್ನೇ ಕೊಡ್ತಾ ಇದ್ದಾರೆ, ಖುಷಿ ಇದೆ. ಬಟ್ ಎಲ್ಲದಕ್ಕೂ ನಾನು ಶುಕ್ರವಾರಕ್ಕೂ ಒಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಅದು ಕೂಡ ನರ್ವಸ್ ಇದೆ. ಅಲ್ಲಿ ಕೂಡ ಯಾವ ಥರ ಎಕ್ಸ್ ಎಕ್ಸೆಪ್ಟ್ ಮಾಡ್ತಾರೆ ನಮ್ಮ ಸಿನಿಮಾನ ಅನ್ನೋದು ಕಾಯ್ತಾ ಇದ್ದೀನಿ. ಅದು ತುಂಬ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ.
ಮೇಡಮ್ ಚೆನ್ನಾಗಿದೆ, ಎಲ್ಲ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಹ್ಯಾಪಿ. ಅದೇ ಮೇಡಮ್, ಬೆಳಗ್ಗೆ ಅಂದರೆ ಶೋ ಆಗೋ ತನಕ ನಾವು ಒಂಥರ ನರ್ವಸ್ ಇತ್ತು. ಅವ್ರು ನೋಡಿದ ಮೇಲೆ, ಅವ್ರ ರಿಯಾಕ್ಷನ್ ನೋಡಿದ ಮೇಲೆ ಖುಷಿ ಆಗ್ತಾ ಇದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಮೇಡಮ್, ನೋಡಬೇಕು ಮೇಡಮ್. ಆಲ್ಮೋಸ್ಟ್ ಸೆಕೆಂಡ್ ಹಾಫು ಮತ್ತು ಫಸ್ಟ್ ಹಾಫಲ್ಲಿ ಸಾಂಗ್ಸ್, ಆಮೇಲೆ ಆ್ಯಕ್ಷನ್ ಸೀಕ್ವೆನ್ಸ್, ಆಮೇಲೆ ಜಾತ್ರೆ ಸಾಂಗ್, ಆಮೇಲೆ ಸೆಕೆಂಡ್ ಹಾಫಲ್ಲಿ ಇದು ಯಾವುದು ಸೈಂಟಿಫಿಕ್ ಇದು ಮಾಡ್ತೀವಲ್ಲ, ಆಮೇಲೆ ದೇವಿದು. ಸೊ ಆಲ್ಮೋಸ್ಟ್ ಎಲ್ಲದೂ ಇಷ್ಟಪಟ್ಟಿದ್ದಾರೆ ಮೇಡಮ್. ಮೇಡಮ್ ಆಲ್ಮೋಸ್ಟ್ ಇವಾಗ ನೋಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಇವರು ಇವರು ಇಷ್ಟಪಟ್ಟಿದ್ದಾರೆ ನನ್ನ ಜನನೂ ಇಷ್ಟಪಟ್ಟೆ ಪಡ್ತಾರಂತ ಅನ್ಕೊಂಡಿದ್ದೀನಿ ಮೇಡಮ್. ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ಇಷ್ಟ ಆಗುತ್ತೆ ಮೇಡಮ್.
ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಂದು ನಾನು ಯಾವುದೇ ಪಾತ್ರ ತೆಕ್ಕೊಂಡ್ರು ಅದ್ರಲ್ಲಿ ತುಂಬ ನಾನು ಕಾಣಬೇಕು ಅಂತ ಯಾವತ್ತೂ ಸಿನಿಮಾ ಕ್ಯಾರೆಕ್ಟರ್ ಮಾಡಲ್ಲ. ನಾನು ಒಂದು ಅನುಭವಿಸ್ಬೇಕು, ಒಂದು ಒಳ್ಳೆ ಪಾತ್ರವನ್ನ ಪೋಷಣೆ ಮಾಡಬೇಕು, ಆಡಿಯನ್ಸ್ಗೆ ನಾನು ಬಂದ್ರೆ ಅದು ತೃಪ್ತಿ ಸಿಗ್ಬೇಕು. ಈಗ ಪ್ರತಿಯೊಬ್ಬ ಆಡಿಯನ್ಸ್ ಬರೋದೇನಂದ್ರೆ ಪ್ರತಿಯೊಬ್ಬ ಪಾತ್ರ ಕೂಡ ಅವರಿಗೆ ಟಚ್ ಆಗಬೇಕು. ಹಾಗಾಗಿ ನಾನು ನಾನು ಚೆನ್ನಾಗಿ ಕಾಣಬೇಕು ಅಂತ ಯಾವತ್ತು ಮಾಡಿದ್ದಿಲ್ಲ. ಆ ಪಾತ್ರಕ್ಕೆ ಏನು ಬೇಕು ಅದ್ರ ಬೇಕಾ ತಯಾರಿ ಮಾಡಿಕೊಂಡು ಸುಮಾರು ಒಂದು ಎರಡು ತಿಂಗಳು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ಲೇಡಿ ಗೆಟಪ್ ಮಾಡಬೇಕಾದ್ರೂ ಅಷ್ಟೇ ತುಂಬ ಶ್ರಮ ಹಾಕಿದ್ದೀವಿ. ಶೂಟ್ ಟೈಮಲ್ಲಂತೂ ಪ್ರತಿ ಸಲ ಗೆಡ್ಡ ತೆಗಿಬೇಕಿತ್ತು. ಆ, ಬೆಳಿಗ್ಗೆ ಮಾರ್ನಿಂಗ್ ಬೇಗ ಎದ್ರು ಕೂಡ ಅಷ್ಟೇ, ಹೋದ ಕೂಡಲೇ ಮೇಕಪ್ ಅದು ಇದು ಅಂತ ತುಂಬ ಹೊತ್ತು ಹೆಡ್ ತಲೆಗೆಲ್ಲ ಕೂದಲು ಹಾಕೊಂಡು ನಿಲ್ಲಿಸ್ ಟೂ ಅವರ್ ತ್ರೀ ಅವರ್ ಕುತ್ಕೋಬೇಕಿತ್ತು. ಬಸ್ ಇಲ್ಲಿ ಯಾವತ್ತು ನಾನು ಕುತ್ಕೋಬೇಕಾದ್ರೆ ನಾನು ಮಾಡ್ತಿರೋದು ಆಡಿಯನ್ಸ್ಗೋಸ್ಕರ, ಜನ ಜನರಿಗೋಸ್ಕರ. ಹಾಗೆ ಶ್ರಮಪಟ್ಟು ಮಾಡಿದ್ದೀನಿ. ಇವತ್ತು ಸಿನಿಮಾ ನೋಡಿದಾಗ ಎಲ್ಲರೂ ವಿಸಿಲ್ ಹೊಡೆದಾಗ ಖುಷಿ ಆಗೋಯ್ತು. ಆ, ಯಾರು ಗುರ್ತೇ ಹಿಡಿಲಿಲ್ಲ ನಂದು ಗೆಟಪ್ ಅನ್ನ. ಬಟ್ ಇಲ್ಲಿ ನಾನಂತ ಗೊತ್ತಾದಾಗ ಆಡಿಯನ್ಸ್ ಕೊಟ್ಟ ರಿಯಾಕ್ಷನ್ ನೋಡ್ಬಿಟ್ಟು ಅವತ್ತು ಹಾಕಿದ ಶ್ರಮ ಇದೆ ಅಲ್ಲ ಸಿನಿಮಾದ ಶೂಟ್ ಟೈಮಲ್ಲಿ, ಅದು ಕಾಣ್ತಾ ಇದೆ. ತೃಪ್ತಿದಾಯಕವಾಗಿದೆ ಸಿನಿಮಾ. ನಾನು ನಾನು ಮಾಡಬೇಕಾದ್ರೆ ಈ ಥರ ಅನ್ಕೊಂಡಿಲ್ಲ ನನ್ನ ಕ್ಯಾರೆಕ್ಟರ್ ಈ ಥರ ಬರುತ್ತೆ ಅಂತ ಹೇಳಿ. ಸಿನಿಮಾ ನೋಡಿದಾಗ ಅನ್ಸ್ತಾ ಇದೆ it was very wonderful. ಅಂದ್ರೆ ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಒಳ್ಳೆ ಸಿನಿಮಾ, ಪ್ರತಿಯೊಬ್ರು ನೋಡ್ಲೇಬೇಕಾದ ಸಿನಿಮಾ. ನೋಡಿ, ಆ, ಕಷ್ಟಪಟ್ಟು ಬಂದಿರ್ತೀರಿ, ಒಂದು ಇನ್ನೂರು ರೂಪಾಯಿ ಕೊಟ್ಟು ಬಂದಿರ್ತೀರಿ, ಇನ್ನೂರು ಮುನ್ನೂರು ಕೊಟ್ಟು, ಯಾರಿಗೂ ಇಲ್ಲಿ ನೋವಾಗಲ್ಲ. ಯಾಕಂದ್ರೆ ಎಲ್ಲ ಥಿಯೇಟರ್ ಬ್ಯಾಂಗ್ಳೂರ್ ಬಂದವರು ಇದ್ದಾರೆ, ತುಂಬಾ ಶ್ರಮಪಟ್ಟು ಬಂದವರು ಇದ್ದಾರೆ, ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದಿದ್ದಾರೆ, ಎಲ್ಲರ ಎಫರ್ಟ್ ಈ ಸಿನಿಮಾದಲ್ಲಿ ಇದೆ. ನೀವು ತೃಪ್ತಿದಾಯಕವಾಗಿ ಈ ಸಿನಿಮಾ ನೋಡಿ ಹೊರಗೆ ಹೋಗ್ತೀರಿ, ಅಷ್ಟು ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ನವೆಂಬರ್ ಸೆವೆನ್ ಈ ಸಿನಿಮಾ ಥಿಯೇಟರ್ಗೆ ಬರ್ತಾ ಇದೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹೊಸ ಕಲಾವಿದರನ್ನ ಬೆನ್ತಟ್ಟಿಸಿ. ಹೌದೌದು, ಆಕ್ಚುಲಿ ನನಗೆ ನನಗೆ ಸ್ಟೋರಿ ಹೇಳಿದಾಗ ಕ್ಯಾರೆಕ್ಟರ್ ಬಗ್ಗೆ ಮಾತ್ರ ಒಂದು ವಿವರಣೆ ಕೊಟ್ಟಿದ್ರು. ಆಮೇಲೆ ಶೂಟಲ್ಲಿ ಹೋಗ್ತಾ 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 ಆ, ವಿವರಣೆ ಕೊಡ್ತಾ ಬಂದ್ರು. ಬಟ್ ನನಗೆ ನಾನು ಈ ಸಿನಿಮಾ ಮಾಡಬೇಕಾದ್ರೆ ಅದು ನನ್ನ ಇಷ್ಟು ಪವರ್ಫುಲ್ ಆಗಿದೆ ಅಂತ ಅನ್ಕೊಂಡಿಲ್ಲ ಕ್ಯಾರೆಕ್ಟರ್. ಈ ಸಿನಿಮಾ ನೋಡಿದಾಗ ಆ ಟ್ವಿಸ್ಟ್ ಪಾಯಿಂಟ್ ನಾನೇ ಅನ್ನೋದು ಸಖತ್ ಇಷ್ಟ ಆಗೋಯ್ತು. ಆ್ಯಂಡ್ ವಿಸಿಲ್ ಹೊಡೆದಾಗ ಆಡಿಯನ್ಸ್ ತುಂಬಾ ಖುಷಿ ಆಯ್ತು.